ಈಗ ಕಪ್ಪಿನ ಸೀಸನ್ ಕಾರ್ಯಕ್ರಮ ನೋಡ್ರಿ ಯಾರ್ಯಾರ ಬರ್ತಿ ಅಂದ್ರೆ ಮಾಸ ರೌಡಿ ಮತ್ ಮತ್ ಅಕ್ಕಿ ಮಾಡಿದ್ವಿ ಬಿಟ್ಟು ಹೋದಕ್ಕೆ ಬಗ್ಗೆ ವಿಚಾರ ಮಾಡೋ ಮಗಲ್ ಯಾಕಂತ ಯಾಕ ನನ್ನ ಬಿಟ್ಟು ಹೋಗ್ಯಾಳ ಅಂದ್ರೆ ಅಕ್ಕಿಗೆ ನನ್ನಲ್ಲಿ ಇರುವಂತ ಯೋಗ್ಯತೆ ಇಲ್ಲ ಅಂತ ಬಿಟ್ಟು ಹೋಗ್ಯಾಳಕೆ ನನ್ನ

ಜಮಖಂಡಿ ಮುದುಳ ಬಾಗಲಕೋಟೆ ಅಡ್ಡಾಡುವಾಗ ನಾವು ನಿಮ್ಮ ಅಪ್ಪ ನಿಮ್ಮ ಅವ್ನ ನೆನಪಿದ್ದಿಲ್ಲ ನಿನಗೆ ಪಲ್ಸರ್ ಗಾಡಿ ಪರ್ಸ್ನ ರೊಕ್ಕಿರುತ್ತನ ಪಿಕ್ಚರ್ ನೋಡುತ್ತನ ಇವ್ರ ಅಪ್ಪ ಇವ್ರ ಅವ್ನ ನೆನಪಿದ್ದಿಲ್ಲ ಈಗ ಹಾ ಹೇಳ ಉತ್ತರ ಕೊಟ್ಟು ಮಾತಾಡಿ ಅದ್ರಾಗ ಏನೈತಿ ನಾ ಏನು ಇವತ್ತು ನಿನ್ ಬೇಯದಲ್ಲ ಇವತ್ತು ನಾ ಇಲ್ಲ ನಾವು ತ್ಯಾಗ ಮಾಡ್ತೀವಿ ತ್ಯಾಗ ಏನಂತ ಹುಡುಗ ಬಿಟ್ಕೊಂಡ್ರೆ ಮನಸ್ಸೊಬ್ಬ ಕೊಡುದು ಮದುವೆ ಒಬ್ಬ ಹೋಗುದು ಇದು ತ್ಯಾಗ ನೋಡ್ರಿ ನಾವು ವಿಚಾರ ಮಾಡ್ರಿ ಹಾಂಗಲ್ಲ

ಚಪ್ಪಳೆ ಹೊ್ರಿ ನೀವು ಮನಸ್ಸು ದೇವಸ್ಥಾನ ಇದ್ದಂಗ ಎಲ್ಲರೂ ಹೋಗಿ ಕೈ ಮುಗಿದ್ ಹೊರ ಬರ್ತಾರೆ ಗಣಮಕ್ಳ ಮನಸ್ಸು ಸುಡುಗಾಡಿದ್ದಂಗಂದ್ರೇಣ್ಣ ಹೋಗುವಾಗ ಒಪ್ಪ ನಾವ್ ಯಾರನ್ನ ಯವ್ವಾ ಯವ್ವಾ ನಾಯ್ ನಮ್ಮ ಯಾರೇ ನಮ್ಮ ಹೆಣ್ಮಕ್ಳು ಕೇಳಾತಿ ನಮ್ಮ ಹೆಣ್ಮಕ್ಳು ಕೇಳಾತ್ತಿನ ನಂಬ್ತೀರ ಯಾರೇ ನಂಬುದಿಲ್ಲ ಯಾರೇ ನಬ್ರಿಗೆ ಕರ ಈ ಗಂಡ್ಮಕ್ಳು ಮಾತ್ರ ನಂಬಕ್ ಹೋಗ್ರಿ ಅವ್ರ ಒಬ್ರು ಹುಣನವಲ್ರ ಏ ಅವ ನಾಚಿಕೆ ಸ್ವಭಾವ ನಮ್ಮ ಹೆಣ್ಮಕ್ಳು ಯಾವತ್ತೂ ನಾಚಿಕೆ ಸ್ವಭಾವ ಹೌದವ್ವ ನಾಚಿ ನಾಚಿ ನಿಮ್ಮ ಊರ ಗಂಡಸ್ರ ಜೀವನ ಹಾ ಮಾಡ್ರಿ ನೀವು ಉತ್ತರ ಮಾಡಿ ಆ ಉದ್ಧಾರ ಮಾಡೀವನು ಯಾಕ ಯಾಕ್ ಹಂಗೆ ಮಾಡ್ಕೊತಿರಿ ಉದ್ಧಾರ ಮಾಡಿ ನೋಡ್ರಿ ಎಟ್ ಉದ್ಧಾರ ಮಾಡಿದಿ ಅಂದ್ರ ನಮ್ ದೋಸ್ತ ಯಾಕ ಬಾರ್ ಅಂಗಡಿಗೆ ಬೀರು ಕುಡಿಯಾಕ ಹೋಕ್ಕಿದ್ದ மா இல்ல கபின் பண்ணதவா

ಇಲ್ಲಿಂದ ಚಂದ ಬೇಕಾಗಿಲ್ಲ ಇಲ್ಲಿಂದ ಚಂದ ಬೇಕ ನಮಗ ಎಲ್ಲ ಹೆಲ್ಪ್ ಬಂದಲ್ಲೆಲ್ಲ ರೊಕ್ಕ ನಿಮಗೆ ನಿಮಗ್ ಕೊಡ್ಕೊ ಕೊಡ್ತೀವಿ ಗೆಳೆಯರ್ ಕೊಡಂಗಿಲ್ಲ ನಿಮಗೆ ರೊಕ್ಕ ನಾವು ಕೊಡ್ತೀವಿ ನಿಮಗೆ ಖರ್ಚಿಗೆಲ್ಲ ಬೇಕಾಗಿದ್ರ ಅಪೇ ಒಂದ್ ನಿಮಿಷ ತಡಿ ಅಣ್ಣ ಇಲ್ಲಿ ಎಷ್ಟು ಮಂದಿ ಬಡ್ರ್ ಮಕ್ಳದಿರಿ ಕರೆ ಹೇಳ್ರಿ ಇಲ್ಲಿ ಅವರ ಸಂಬಂಧ ಅಪ್ಪ ನಮ್ಮ ದುಡದ್ರು ಅಕ್ಕನ ತುಡುಗು ಮಾಡ್ಕೊಂಡ್ ಇವ್ರಿಗೆ ಏನೇನು ಕೊಡ್ಸಿಲ್ಲ ನಾವು

ನಮ್ಮ ಅಜ್ಜದನ ಹುಷಾರ ಅಯ್ಯೋ ಅಜ್ಜಲ್ಲ ಸೈಟ್ ಖಾಲಿ ಇದ್ದದ ಎಮ್ಮ ಬೈ ನಾ ಚಂದ ನಿಲ್ಲ ಕರೆಯ ಸುಳ್ಳು ಹೇಳ್ಬಿಡ ಆಕೆ ಹಾಕೊಂಡ್ರಲ್ಲಿ ಹು ಅಣ್ಣ ನೀನು ಚಲೋ ಅದನ್ನ ಮನೆ ಕರ್ಕೊಂಡು ಹೋಗೋಣ ಅಂತ ಅಜ್ಜ ಬೇಡ ನಮ್ಮ ಅಂಚಿಗೂ ಅಜ್ಜ ಬೇಡ ಹ್ಞೂ ಮುಗಿದಿನ ಯಾಕ ಎದಕ್ಕ ಎದಕ್ಕ ಫೋನ್ ನಂಬರ್ ಕೊಡು ಫೋನ್ ನಂಬರ್ ಬೇಕಾ ಅವಿ ಆ ಮುದುಕಿಗೆ ಆಡ್ ಸೈಡಿದ್ರ ಎಲ್ಲರೂ ನಗತಾರೆ ಈಗ ಅದ ಯಾವ್ದಾರ ನಿನ್ನಂತ ಹುಡುಗಿಗೆ ಏನಾರ ಅಂದ್ರೆ ಇವ್ರ ಹೊಸರು ಕಡ್ಲಿ ಬಡಿಗೆ ತೊಂದಿಲ್ಗೆ ಬರ್ತಾರ ಹಿಂಗೈತೆ ನೋ ಜಗತ್ ಹಾಂ ಹೌದು ಅಯ್ತು ಭಯ ಐತೆ ನನ್ನ ಮಕ್ಳ ಮನಸ್ಸು ಹಾಂ ಊರು ರಗಸಿ ಬಾಗ್ಲಿದ್ದಂಗಂದ್ರೆ ಹಾಂ ನಿಮ್ಮದು ಚಪ್ಪ ಇಲ್ಲ ಗಾಡಿನೂ ಹೋಕ್ಕಾವು ಟ್ಯಾಕ್ಟ್ರೂ ಹೋಕ್ಕಾವು ಸೈಕಲ್ ಹೋಕೈತಿ ಹಲೋ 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 ಏನದ ನಿಮ್ಮ ಹಾಟ ಚೈನಾ ಚೈನಾ ಬಜಾರ್ ಇತ್ತು ನಮ್ಮದು ಚೈನಾ ಬಜಾರ ಇವ್ರು ಅವ್ರು ಇವ್ರದ್ದು ಬಿಗ್ ಬಜಾರ್ ಇವ್ರದ್ದು ಹಾಂ ಇಲ್ಲ ಇಲ್ಲ ಯಾವತ್ತೂ ಆ ಥರ ಇಲ್ಲ ನಮ್ದು ನಿಮ್ದು ಹಾಟ ಸಿಕ್ಕಾಪಟ್ಟೆ ಹೊಡಗ್ಯಾರ ಓಡಾಡ್ತಿರ್ತಾರ ಒಳಗಡೆ ನೋಡಿನ ನೋಡ್ತಿರ್ತೀನಿ ನಾನು ಹೋದಲ್ಲಿ ಬಂದಲ್ಲಿ ನೋಡ್ತಿರ್ತೀನಿ ಹುಡುಗ್ರು ಎಷ್ಟು ಚಲೋ ಮೆಟ್ಟಿ ಗ್ರಮ್ ಅದನ್ರಿ ಸರ ಯಾಕ ಅಲ್ಲ ಒಳಗೆ ಓಡಾಡೋದೆಲ್ಲ ಎಲ್ಲ ಅಂದ್ರೆ ಮತ್ತೆ ಬೆಂಕಿನಿ ಅಲ್ಲ ನೀನೇ ರನ್ನ ನೀನೇ ಚಿನ್ನ ನೀನೇ ಬಂಗಾರ ನೀನು ಬಿಟ್ಟು ಯಾವ ಹುಡುಗೀನಿ ಈ ಕಣ್ಣು ಎತ್ತಿ ನೋಡಂಗಿಲ್ಲ ಅಂತ ಮಾತಾಡ್ತೀರಿ ಅದಾವ ಯಾವ ಒಂದು ಅವ ಇವು ಹುಡುಗ್ರು ನೀ ಒ ನಿ ಹಿಡ್ಕೊಂಡು ಹೇಳತ್ತೀನಿ ಅಪ್ಪಿ ಒಂದು ಕವನ ಹಾಡ್ತಲ್ಲ ಹಾವು ಒಂದು ನಿಮ್ಮ ಸಲ ಸ್ಪೆಷಲ್ ಆಗಿ ಬರ್ಕೊಂಡೆ ಹೇಳ ಹೇಳ ಅಪ್ಪಿ ಅದ ಹೇಳ ಹೇಳ ಅಲ್ಲೂ

ನೀರ್ ತುಂಬು ನೀರ್ಗಟ್ಟು ಯಾರ ಅಬಿ ಸುಮ್ಮ ಈಗ ಕಪಿಲ್ ಸೀಜನ್ ಮುಗುದು ಕಾರ್ಯಕ್ರಮ ನೋಡತಾರತ್ ನೀ ಯಾರ್ಯಾರು ಅಂದ್ರೆ ನಿನ್ನ ಉಸಿರು ತೊಗೊಂಡು ಹಿಂದ್ ಹೋದಾರ ಮಾ ರೌಡಿ ಬೇಬಿ ಅಯ್ಯ ನೀ ರೌಡಿ ಇದ್ರೆ ರೌಡಿಗೆ ಅಪ್ಪ ಮಾಂಗ ನಾನ್ ಆ ಮಾಸ್ ರೌಡಿ ಮತ್ತ ನಾ ರಂಗೋಲಿ ಬಿಡಕ್ಕೆ ಹೋಗ್ತೀನಿ ಗೊತ್ತೈತೇನು ನಾ ಚಾಪಿ ಬಿಡಕ್ ಹೋಗ್ತೀನಿ ಗೊತ್ತೈತೇನ

ನೀವು ಲವ್ ಮಾಡಿದ್ರ ನಮ್ಮ ಹುಡುಗರುಗಳು ನೀ ಎತ್ತಾಗ ಇದಿದ್ರ ನಾವ್ಯಾಕ ದಾರಿ ಬಿಟ್ಟು ದಾರಿಗ್ ಹೋಕ್ಕಿದೀವ ಅಣ್ಣ ಅಂದ್ರೆ ಇಷ್ಟು ಬರಿಗೇಟೀರಪ್ಪ ಏನು ಜೂ ಮಕ್ಕ ಹತ್ತಾನ ಅವ್ನಿಗ್ ನಾವು ಹಾ ಅಲ್ಲಿ ಕಾಕ ನೋಡಲ್ ಕೂತಾನ ಅವ್ನು ಆಮೇಲೆ ಚಿಗೋ ನೋಡ್ಲಿ ಅಯ್ಯೋ ನಿನ್ನಂತ ಚಿಗೋ ಗುಣ ನೇಸು ಮಂದಿ ನೋಡೇನ ನಾ ವಯಸ್ನೇ ಅವ ಕಾಕ ಅದಕ್ಕೆ ಹೇಳದು ಯಾರೋ ಹೆಣ್ ಗಂಡ್ ಮಕ್ಳು ಬರ್ಲಿ ಜೋರ ಚಪ್ಪಳಿ ನಮ್ಮ ತಂಡದಾಗ ಗಾಯಕಿ ಲಕ್ಷ್ಮಿ ವಿಜಯಪುರ ಅವರಿಗೆ

ಜಂತ ರಾಜ್ ಹಿರಿಯರು ಮೊಟ್ಟ ಮೊದಲಿಗೆ ಫೋನ್ ಪೇ ಸಿಸ್ಟಮ್ ತಂದಂತ ತಂಡ ಯಾವ್ದು ಇದ್ರ ಅದು ನಮ್ಮ ಕಲಾ ಸಿಂಚನ ಮೆಲೋಡೀಸ್ ಅಂತ ಹೇಳಿಕ್ ಇಷ್ಟಪಡ್ತೀನಿ ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಣಿ ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರೋಣ್ಣಿ ಅದೇ ಹುಡುಗಿಯರಿಗೆ ಬಣ್ಣ ಹಚ್ಚಿ ಹುಡುಗರನ್ನ ಮೋಸ ಮಾಡಿ ಹೋದ್ರ ನಮ್ಮ ಹುಡುಗರು ಪಾಲಿಗೆ ಅದುವೇ ಹೋಳಿ ಹುಣ್ಣಿ ಅದುವೇ ಹೋಳಿ ಹುಣ್ಣಿ ಅಂತ ಹೇಳ್ತಾ ಈಗ ಬನ್ನಿ ಮತ್ತೆ ನಮ್ಮ ಮಹಾನ್ಯ ಗುರು ಪಾಟೀಲ ಅವ್ರನ್ನ ವೇದಿಕೆ ಬರ ಮಾಡಿಕೊಳ್ಳೋಣ ಮುಂದಿನ ಒಂದು ಸೊಗಸಾದ ಗೀತೆ ಈಗ ಮಹಾನ್ಯ ಗುರು ಪಾಟೀಲ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ